ವೃಷಭ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ, ಸಾಮಾನ್ಯ ಭವಿಷ್ಯ. ಸೆಪ್ಟೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಸಾಧಾರಣವಾಗಿ ಅನುಕೂಲಕರವಾಗಲಿದೆ. ಕೆಲವೊಂದು ಸಮಸ್ಯೆಗಳು ಇರಬಹುದು, ಆದರೆ ನಿಮ್ಮ ಸ್ಥಿರ ಮನೋಭಾವದಿಂದ ಅವುಗಳನ್ನು ತಡೆಯಬಹುದು. ಜೀವನದಲ್ಲಿ ಬದಲಾವಣೆಗಳು ಆಗಬಹುದು. ಇದು ಹೊಸ ಅವಕಾಶಗಳನ್ನು ತಂದೊಡ್ಡಬಹುದು. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಉದ್ಯೋಗಸ್ಥರಿಗೆ ತಿಂಗಳ ಮೊದಲಾರ್ಧದಲ್ಲಿ ಒತ್ತಡ ಹೆಚ್ಚಾಗಬಹುದು. ಹೊಸ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳುವ ಸಾಧ್ಯತೆ. ಯೋಜನೆಗಳಿಂದ ಲಾಭವನ್ನು ಪಡೆಯಬಹುದು. ಉದ್ಯೋಗ ಬದಲಾವಣೆ ಯೋಚನೆ ಮಾಡುವವರು ಉತ್ತಮ ಅವಕಾಶಗಳನ್ನು ಪಡೆಯಬಹುದು. ಹಣಕಾಸಿನ ಸ್ಥಿತಿ: ಧನಲಾಭದ ಅವಕಾಶಗಳು ಸೇರುವ ಸಂಭವವಿದೆ. ಹಳೆಯ ಬಾಕಿಗಳನ್ನು ವಸೂಲಿ ಮಾಡುವ ಶಕ್ತಿ ಹೆಚ್ಚಾಗುತ್ತದೆ. ವೆಚ್ಚಗಳನ್ನು ನಿಯಂತ್ರಿಸುವ ಅಗತ್ಯವಿದೆ. ಅಲಭ್ಯ ಖರ್ಚುಗಳಿಂದ ದೂರವಿರಿ. ಪ್ರೇಮ ಮತ್ತು ವೈವಾಹಿಕ ಜೀವನ. ಪ್ರೇಮ ಜೀವನದಲ್ಲಿ ಗೊಂದಲಗಳು ಉಂಟಾಗಬಹುದು. ಸಮಾಲೋಚನೆಯಿಂದ ಬಗೆಹರಿಸಬಹುದು. ವಿವಾಹಿತ ದಂಪತಿಗಳಿಗೆ ಕುಟುಂಬದಲ್ಲಿ ಬೆಂಬಲ ದೊರೆಯುತ್ತದೆ. ಹೊಸ ಸಂಬಂಧಕ್ಕೆ ಪ್ರಾರಂಭವಾಗುವ ಸಮಯ, ಅಂದರೆ ಆತುರ ಬೇಡ. ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚಾಗುತ್ತದೆ. ಹಿರಿಯರ ಆರೋಗ್ಯದ ಮೇಲೆ ಗಮನ ಹರಿಸುವುದು ಅಗತ್ಯ. ಮಕ್ಕಳ ಸಾಧನೆ ಸಂತೋಷ ನೀಡಬಹುದು. ಆರೋಗ್ಯದಲ್ಲಿ ಸಾಮಾನ್ಯ ಆರೋಗ್ಯ ಸರಿ ಇರುತ್ತದೆ. ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗೆ ಸಾಧ್ಯತೆ. ಆಹಾರದಲ್ಲಿ ಎಚ್ಚರಿಕೆ ಇರಲಿ. ಷಡ್ಋತು ಬದಲಾವಣೆ ತಕ್ಕಂತೆ ಆರೋಗ್ಯದ ಆರೈಕೆ ಮಾಡಿ. ಶುಭ ದಿನಗಳು 4, 7, 11, 15, 22, 26. ಎಚ್ಚರಿಕೆ ವಹಿಸಬೇಕಾದ ದಿನಗಳು 6, 13, 19, 28. ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಪಾಠಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. ಪರೀಕ್ಷೆಗಳಿಗೆ ತಯಾರಿ ಮಾಡುವವರಿಗೆ ಧೈರ್ಯ, ಸಮರ್ಥತೆ ಅಗತ್ಯ. ಹೊಸ ಕೋರ್ಸ್ ಅಥವಾ ವಿದ್ಯಾಭ್ಯಾಸ ಆರಂಭಿಸಲು ಉತ್ತಮ ಸಮಯ. ಪ್ರವಾಸ ಮತ್ತು ಪ್ರಯಾಣ. ಸ್ವಲ್ಪ ದೂರದ ಪ್ರಯಾಣ ಯೋಗವಿದೆ, ವಿಶೇಷವಾಗಿ ಕೆಲಸ ಅಥವಾ ಆರ್ಥಿಕ ಗುರಿಗಳಿಗಾಗಿ. ಪ್ರವಾಸದಲ್ಲಿ ಹೊಸ ಅನುಭವಗಳಿರಬಹುದು, ಆದರೆ ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ವಾಹನ ಚಾಲನೆ ಮಾಡಲು ಪೂರ್ಣ ಜಾಗರೂಕತೆ ಇರಲಿ.
ಭೂಮಿ, ಕೃಷಿ ಮತ್ತು ಆಸ್ತಿಯಲ್ಲಿ ಕೃಷಿಕರಿಗೆ ಈ ತಿಂಗಳು ಉತ್ತಮ ಲಾಭದಾಯಕ ಸೂಚನೆ. ಜಮೀನು, ಮನೆ ಅಥವಾ ಆಸ್ತಿ ಖರೀದಿಗೆ ಶುಭ ಸಮಯ. ಹಳೆಯ ಆಸ್ತಿ ಸಂಬಂಧಿತ ವಿವಾದಿತ ಬಗೆಹರಿಸುವ ಸಾಧ್ಯತೆ ಇರುತ್ತದೆ. ಸ್ವತಂತ್ರ ಉದ್ಯಮ ಮತ್ತು ವ್ಯಾಪಾರಗಾರರಿಗೆ ವ್ಯಾಪಾರದಲ್ಲಿ ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳಾಗುವ ಸಾಧ್ಯತೆ. ಹೊಸ ಉತ್ಪನ್ನ ಪರಿಚಯಿಸಲು ಅಥವಾ ಮಾರುಕಟ್ಟೆಗೆ ವಿಸ್ತಾರ ಮಾಡಲು ಅನುಕೂಲ. ಸಾಲ, ಹಣದ ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯ. ಆಧ್ಯಾತ್ಮ ಮತ್ತು ಧಾರ್ಮಿಕ ಜೀವನದಲ್ಲಿ ಧಾರ್ಮಿಕ ಪ್ರವೃತ್ತಿಗಳು ಹೆಚ್ಚಾಗಬಹುದು. ಹಬ್ಬ, ಉಡುಗೊರೆಗಳು, ದೇವಸ್ಥಾನ ಭೇಟಿ ನಿಮ್ಮ ಮನಸ್ಸಿಗೆ ಶಾಂತಿ ನೀಡಬಹುದು. ಗುರುಪಾದ ಸೇವೆ ಅಥವಾ ದಾನ ಧರ್ಮ ಮಾಡುವುದು ಶ್ರೇಯಸ್ಕರ. ಶುಭ ಕಾರ್ಯ ಮತ್ತು ಶುಭಾರಂಭಗಳು. ಈ ತಿಂಗಳು ವಿವಾಹ, ಗೃಹ ಪ್ರವೇಶ, ವ್ಯಾಪಾರಾರಂಭ ಮುಂತಾದ ಕಾರ್ಯಕ್ರಮಗಳಿಗೆ ಉತ್ತಮ ಕಾಲ. ವಿಶೇಷವಾಗಿ ಸೆಪ್ಟೆಂಬರ್ 11, 15, 22 ಈ ದಿನಗಳಲ್ಲಿ ಶುಭಾರಂಭ ಹೆಚ್ಚು ಫಲಪ್ರದವಾಗಿರುತ್ತದೆ. ಗುರುವಾರ ಮತ್ತು ಶುಕ್ರವಾರಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭಿಸುವುದು ಉತ್ತಮ. ಅನುಮಾನ ಮತ್ತು ವಿರೋಧಗಳು. ಕೆಲವು ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ವಿರೋಧ ಸಾಧ್ಯತೆ ಇರುತ್ತದೆ. ಅನುಮಾನಾತ್ಮಕ ಸನ್ನಿವೇಶಗಳಲ್ಲಿ ತಕ್ಷಣದ ನಿರ್ಧಾರ ತೆಗೆದುಕೊಳ್ಳದೆ ಯೋಚಿಸಿ ಮುಂದಾಗಿ. ಮಾತಿನಲ್ಲಿ ಸದಾ ನೆಪ ಬಾರದ ಶಾಂತಿ ಭಾವ ಇಟ್ಟುಕೊಳ್ಳುವುದು ಉತ್ತಮ. ಗ್ರಹ ಪ್ರಭಾವಗಳು. ಶುಕ್ರನಾಧಿಗತಿ ನಿಮಗೆ ಧನಪ್ರಾಪ್ತಿಗೆ ಸಹಾಯಕಾರಿಯಾಗಿ ದುಡಿಯುತ್ತದೆ. ಮಂಗಳ ಆರೋಗ್ಯ ಮತ್ತು ಜಾಗೃತಿ ಸಂಬಂಧಿತ ಫಲಗಳನ್ನು ನೀಡಬಹುದು. ರಾಹು ಕೇತು ಷಡತ್ರು ಬದಲಾವಣೆ ಸಮಯದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆಗಳನ್ನುಂಟು ಮಾಡಬಹುದು. ಎಚ್ಚರಿಕೆ ಅಗತ್ಯ. ಆಧ್ಯಾತ್ಮದ ಸಲಹೆಗಳು. ಶನಿವಾರ ದಿನ ಓಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಿ. ಪ್ರತಿದಿನ ತುಳಸಿ ಕೊಟ್ಟಿಗೆ ಬಳಿ ದೀಪ ಇಟ್ಟು ಪ್ರಾರ್ಥನೆ ಮಾಡಿದರೆ ಮನಃಶಾಂತಿ ದೊರೆಯುತ್ತದೆ. ಮಾತಾ ಲಕ್ಷ್ಮಿ ಅಥವಾ ದುರ್ಗೆ ದೇವಿಗೆ ನೈವೇದ್ಯವಿಟ್ಟು ಶ್ರದ್ಧೆಯಿಂದ ಪೂಜೆ ಮಾಡಿದರೆ ಮನೆ, ಕುಟುಂಬದಲ್ಲಿ ಯಶಸ್ಸು ಹೆಚ್ಚುತ್ತದೆ. ವೃಷಭ ರಾಶಿಯವರಿಗೆ ವಿಶೇಷ ಸೂಚನೆ. ಈ ತಿಂಗಳು ನಿಮ್ಮ ಧೈರ್ಯ, ಸ್ಥಿರತೆಯು ನಿಮ್ಮ ಯಶಸ್ಸಿಗೆ ದಾರಿ ತೆರೆದುಕೊಳ್ಳುತ್ತದೆ. ಅನಗತ್ಯ ಗಾಬರಿಯಿಂದ ದೂರವಿರಿ. ಶ್ರದ್ಧೆ ಮತ್ತು ಶಿಸ್ತಿನಿಂದ ಕೆಲಸ ಮಾಡಿದರೆ ದೇವರ ಕೃಪೆಯಿಂದ ಎಲ್ಲವೂ ಸಾಧ್ಯವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.